ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ನೋಡ್ರಿ. ನಾನು ನಮ್ಮ ಶಾದು ಲಾಗ ಸ್ಟಾರ್ಟ್ ಮಾಡತ್ತೀವಿ. ಹಾಯ್ ಮಾಡಿ ಶಾದು.
ಹಾಯ್,
ಎಲ್ಲರೂ ಹೆಂಗಿದ್ದೀರಿ ಅನು? ಎಲ್ಲರೂ ಹೆಂಗಿದ್ರಿ ಅನು?
ಎಲ್ಲರೂ ಹೆಂಗಿದ್ರಿ?
ನಾವಂತೂ ಸೂಪರ್ ಆಗಿದ್ದೇವೆ ಅಂತೇಳು.
ನಾತ ಸೂಪರ್.
ನಮ್ಮ ರಾಯಣ ಹೊರಗೆ ರಚ್ಚು ಕೂಡ ಆಡತನ್ರಿ. ನಾನು ರಚ್ಚು ನಾನು ಶಾದು ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ. ಯಾವಾಗ ನಾನು ಲಾಗ್ ಸ್ಟಾರ್ಟ್ ಮಾಡ್ತಾರಂತ ಇತ್ತು. ನಮ್ಮ ರಚ್ಚು ಅಂತ ಓಡ್ಕೋತ ಬರ್ತೇಳ್ರಿ. ಇವತ್ತಾಕೆ ಆಡ್ಲಾಗತ್ತಾಳಲ್ರಿ. ಆ ಚುಕ್ಕೊಳ್ ಬಂದವ್ರಿ ತಳಗ, ನಮ್ಮ ಮನೆ ತಳಗ ಒಂದು ಎರಡು ಎರಡು ಫ್ಯಾಮ್ಲಿ ಅದಾವ್ರಿ. ಅಲ್ಲಿ ಚುಕ್ಕೊಳ್ ಬರ್ತಾವ, ಅವ್ರು ಕೂಡ ಆಟ ಆಡ್ತಾಳ್ರಿ ಆಕಿನೂ. ಜಸ್ಟ್ ಆಗಳಾಗಳ ಎದ್ದೀವ್ರಿ ನಾವು. ಯಾಕಂದ್ರೆ ಮಾಮ ಜಲ್ದಿ ಹೋತಾರಂದ್ರು, ಅದಕ್ಕೆ ಇದಕ್ಕೆ ಎದ್ದು ಅವ್ರಿಗೆ ನೀರು ಕಾಶಿ ಮಾಡಿಕೊಟ್ರಿ. ಅವ್ರು ಹಾಗೆ ಹೋದ್ರು. ಅವಾಗ ಅಡುಗೆ ಮಾಡ್ಲಿಲ್ರಿ. ಐದು ಆರು ಆರೂವರೆಗೆ ಹೋತಿರಂದ್ರೆ ಅಡುಗೆ ಮಾಡ್ತಿದ್ರಿ. ನಾನು ಐದಕ್ಕೆ ಹೋತಾರಂತೇಳಿ ಅಡುಗೆ ಒಯ್ಯಂಗಿಲ್ರಿ ಅವ್ರು, ಬುತ್ತಿ ಅಲ್ಲೇ ಕೊಡ್ತಾರಂತ್ರಿ ಅವರು. ಅದ್ರ ಕಲೆಗೆ ಐದಕ್ಕೆ ಹೋದ್ರ ಬುತ್ತಿ ಒಯ್ಯಂಗಿಲ್ಲ ಅಂತೇಳಿ ನಾ ಮನ್ಯಾಗ ಮಾಡ್ಲಿಲ್ರಿ. ಲೇಟ್ ಮಾಡಿದ್ರೆ ಆಯಿತು, ಇಷ್ಟು ಜಲ್ದಿ ಏನು ಇದು ಮಾಡೋದು ಅಂತ ಹೇಳ್ಕೆರೆ ಲೇಟ್ ಮಾಡ್ದೇವ್ರಿ ನಾವು ಒಂದು ಜರ. ಎಲ್ಲರೂ ಎದ್ದು ಜಳಕ ಮಾಡೀವಿ, ಚಹಾ ಕುಡ್ದೀವಿ, ಚಹಾ ಮಾಡಿದ್ದೀವಿ, ಚಹಾ ಕುಡ್ದೇವ್ರಿ. ಇನ್ನು ಅಡುಗೆ ಏನೂ ಮಾಡಿಲ್ಲ. ನಿನ್ನೆ ಸಂಜೆ ಮಾಡ್ದೆ ಒಂದು ಸ್ವಲ್ಪ ಗೋಬಿ ಒಣಗಿ, ಆಮೇಲೆ ಚಪಾತಿ ಅವ್ರಿಗೆ ಒಂದು ನಾಲ್ಕು, ಅದ್ರ ಕಲೆಗೆ ಏನೂ ಮಾಡಿಲ್ರಿ. ಮತ್ತು ರಾಯಣತ್ತ ಏನರ ಮಾಡು ಅಂದ್ರೆ ಮಾಡ್ಬೇಕ್ರಿ ನಾನೇನ. ಜಸ್ಟ್ ಇನ್ನಾಗೆ ಚಾಪ ತಿಂದ್ರಲ್ರಿ, ಅದಕ್ಕೆ ಅವ್ರು ಅವ್ರು ಆಮೇಲೆ ಏನ್ರ ಮಾಡಂದ್ರೆ ಮಾಡ್ಬೇಕ್ರಿ. ಬಟ್ಟೆ ಐತೆ ಎಲ್ಲ ಒಗ್ದೀನಿ ರೀ, ಬಟ್ಟೆ ಆಗ್ಯಾವ, ಎಲ್ಲ ಕೆಲಸ ಅಂತೂ ಆಗೈತ್ರಿ. ಇನ್ನೊಂದು ನಾಲ್ಕು ಬಾಂಡೆ ಅದಾವ್ರಿ, ಚಾ ಕುಡ್ದೇವು ಅಷ್ಟೇ, ಮತ್ತೇನು ಇಲ್ಲ. ಬಟ್ಟೆ ಒಗ್ದೀನಿ ರೀ. ಜಳಕ ಮಾಡೋಣ, ತಲೆಕೊಂದು ಮಾಡ್ಕೆರೆ ಬಟ್ಟಿನೇ ಒಗ್ದು ಹಾಕೀನಿ ರೀ ನಾನು. ಯಾಕಂದ್ರೆ ನಿನ್ನೆ ಮಳೆ ಬಂದದ್ರಿ ಜಲ್ದಿನೇ, ಅದ್ರ ಕಾಲಾಗೆ ಅರ್ಬಿ ಒಣಗ್ಲಿಲ್ಲ ಅಂದ್ರೆ ಮತ್ತೆ ಇದು ಆತಾವಲ್ರಿ, ಎಲ್ಲಿ ಒಳಗೆ ಹಾಕ್ಲಿಕ್ಕೆ ಇದು ಇಲ್ರಿ. ಅದ್ರ ಕಾಲಾಗೆ ಒಯ್ದಕ್ಕೆರೆ ಮ್ಯಾಲೆ ಹಾಕಿ ಬಂದೀನಿ ರೀ. ಅಷ್ಟು ಜಲ್ದಿ ಒಣಗ್ದು ಅಂದ್ರೆ ಇವಾಗ ಗಾಳಿ ಧೂಳು ಏಳ್ತಾವ್ರಿ ಈ ಟೈಮ್ನಾಗಂತ್ರ. ಬ್ಯಾಸ್ಗ್ಯಾಗ ಇವಾಗ ಅದೇ ಕಾಲದ್ರಿ, ಗಾಳಿ ಧೂಳು ಏಳ್ತಾವ. ಇಲ್ಲಿ ಇದ್ದೀವಿ ಅಂತೇಳಿ ನಮ್ಗೆ ಏನೋ ಅನ್ಸಲ್ಗೈತ್ರಿ. ನಮ್ಮ ಊರಾಗ ಇದ್ದೇವೆ ಅಂದ್ರೆ ಇಟ್ಟಟ್ಗೆ ನಾವು ಗಾಳಿ ಧೂಳಿ ಕಾಲಾಗ ಅನ್ಸುತ್ತಿದ್ದೆ ನಾನು ಭಾಳ. ಇಲ್ಲಿ ಅಂತ್ರ ಅನ್ಸಂಗಿಲ್ರಿ. ಯಾಕಂದ್ರೆ ಇಲ್ಲಿ ಸಲಾಪಿನ ಮನೆ ಅದಲ್ರಿ, ಏನೂ ಅನ್ಸಂಗಿಲ್ರಿ. ಅಷ್ಟೇ ಕಿಟಕಿ ಹಾಕೊಂಡ್ಬಿಟ್ಟೇವು ಅಂದ್ರೆ ಭಯ ಬರಂಗಿಲ್ಲ. ಊರಾಗ ಭಾಳ ಗದರ್ಸೋದು ಅಂತ ಕೇಳಿಕೆರೆ ಭಯ ಬರ್ತಿತ್ರಿ ನನಗಂತ್ರ. ಆಮೇಲೆ ಬಟ್ಟೆ ಒಣಗದಂದ್ರೆ ತೊಗೊಂಬರ್ತೀನಿ ರೀ ಹೋಗ್ಕೆರೆ. ತೊಗೊಂಬಂದಂದ್ರೆ ಆಯ್ತು ರೀ. ಮತ್ತು ಬಟ್ಟೆ ಟೆನ್ಷನ್ ಇರಂಗಿಲ್ಲ, ಬಟ್ಟೆ ಒಣಗಿಲ್ಲ ಅಂತೇಳಿ. ಒಂದು ಎರಡು ಮೂರು ದಿನ ಆಯ್ತು ರೀ ನಾನು ಲಾಗ್ ಮಾಡಿಲ್ಲ, ವೀಡಿಯೋನೂ ಹಾಕಿಲ್ಲ. ಅದಕ್ಕೆ ಎಲ್ಲರಿಗೆ ಸಾರಿ ಅಂತ ಕೇಳ್ಕೊತೀನಿ ರೀ ನಾನು. ಯಾಕಂದ್ರೆ ನಂಗೆ ಒಂದು ಸ್ವಲ್ಪ ಆರಾಮಿದ್ದೈತಲ್ಲ, ಆಮೇಲೆ ರೊಚ್ಚುಗೂ ಆರಾಮಿದ್ದೈತಿಲ್ರಿ. ಅದಕ್ಕೆ ನಮ್ಗೆ ವೀಡಿಯೋ ಮಾಡಿ ಹಾಕೋದಾಗಲಿಲ್ಲ. ಮನ್ಯಾಗ ಅವರು ಇರಂಗಿಲ್ಲ, ಅವರು ಕೆಲ್ಸಕ್ಕೆ ಹೋತಾರಲ್ರಿ. ಅದ್ರ ಕಲೆಗೆ ನಂಗೆ ಅಷ್ಟು ಇದ್ರಾಗ ನಾನು ವೀಡಿಯೋ ಮಾಡಿ ಹಾಕೋದಾಗಲಿಲ್ಲ ರೀ. ಎಲ್ಲರಿಗೂ ಕ್ಷಮಿಸಿ ಅಂತ ಕೇಳ್ಕೊತೀನಿ ರೀ ನಾನು. ನಮ್ಮ ಶಾದ ನೋಡ್ರಿ ಮೈ ತಗೊಂಡು ಭೀ ಮಾರಿ ಹ್ಯಾ ಮಾಡ್ಯಾಳ ಅಂತೇಳಿ ಎಣ್ಣೆ ಹಚ್ಚೀನಿ ರೀ ಜಸ್ಟ್ ಇನ್ನಾಗಿ. ಅದಕ್ಕೆಲ್ಲ ಮಾರಿ ಎಣ್ಣೆ ಎಣ್ಣೆ ಕಾಣತ್ತದಕ್ಕಿದ್ದು. ನಮ್ಮ ಶಾದುಗತ್ತು ಹೊಸ ಐತಂದ್ರೆ ಇನ್ ಕಡೆ ಅವ್ರಿಗೆ ಬಿಸಿ ಬಿಸಿದು ಏನ್ರ ಮಾಡ್ಕೊಡ್ಬೇಕ್ರಿ. ಇಲ್ಲಾಂದ್ರೆ ಅವ್ರ ಪಾಪ ಬಂದ ಬಳಕ ಹೇಳ್ತಾಳ್ರಿ ಅವ್ರಿಗೆ, ಮಮ್ಮಿ ಏನು ಮಾಡಿಲ್ಲ ಅಡುಗೆ, ಒಳ್ಳು ಕೊಟ್ಟಿಲ್ಲ ಅಂತ ಹೇಳ್ತಾಳ್ರಿ ಈಕಿ. ಭಾಳ ಅಂದ್ರೆ ಭಾಳ ಜವಾಬ್ದಾರಿ ನಮ್ಮ ಶಾದು. ಅವ್ರ ಪಪ್ಪನ ಕೈಲಿ ಬರೀ ಯಾವಾಗ್ಲೂ ಬೈಸೋದು ಮಾಡ್ತಾಳೆ. ಅವ್ರ ಪಪ್ಪ ಹೋದ್ರ ನಾ ಏನ್ರ ಮಾಡ್ಲಾಗತ್ತಂದ್ರೆ ಗಪ್ಪ ಕುಂದಿರ್ತಾಳ್ರಿ.
ಇಲಿ ಆದಂಗೆ ಆಗ್ಬಿಡ್ತಾಳೆ ಆಕಿ. ನಾ ಇದ್ದೇನಂದ್ರೆ ಅವ್ರ ಪಪ್ಪ ಬಂದ್ರು ಅಂದ್ರೆ ಹುಲಿ ಆತಾಳ್ರಿ ಈಕಿ. ಯಾಕಂದ್ರೆ ಈಕಿ ಏನು ಮಾಡಿದ್ರು ಅವ್ರ ಪಪ್ಪ ಇದು ಮಾಡಂಗಿಲ್ರಿ, ನಮಗೆ ಬೈತಾರ್ರಿ ಅವರು. ಆಕಿ ಏನು ಸಣ್ಣ ಕೆಳ ಸುಮ್ ಕೂದ್ರ ಅಂತೇಳಿ ನಮಗೆ ಬೈತಾರ್ರಿ ಈಕಿ ಏನು ಮಾಡಿದ್ರು ಭೀ. ಆ ರಚ್ಚುಗಾಲಿ ರಾಯಣ್ಗಾಲಿ ಯಾರಿಗಾರ ಹೊಡೆದ್ರು ಭೀ ನಾವೇನು ಕೇಳಬಾರ್ದ್ರಿ ಆಕಿಗೆ. ಆಕಿ ಆಕಿಗೆ ಯಾರೇ ಹೊಡೆದ್ರಲ್ಲ ಅವ್ರಿಗೆ ಹೊಡ್ಲಿಕ್ಕೆ ಹೋತಾರ್ರಿ ಅವ್ರ ಪಪ್ಪ, ಹಂಗಾಳ್ರಿ ಈಕಿ. ಭಾಳ ಅಂದ್ರೆ ಭಾಳ ಬೆರಿಕೆ ಆಳ್ರಿ. ಅದಕ್ಕೆಲಾಗ ಆಕಿಗೆ ಅವ್ರ ಪಪ್ಪ ಏನೂ ಕಮ್ಮಿ ಮಾಡಲ್ರಿ. ರಾಯಣ್ಣಗಂದ್ರ ಕಾಳಜಿ ಮಾಡ್ತಾರ್ರಿ, ಅಷ್ಟೇನಿಲ್ಲ. ಮೂರು ಮಕ್ಳಿಗೆ ಸಾಮಾನ್ಯ ನೋಡ್ತಾರ್ರಿ. ಆದ್ರೆ ಎಲ್ಲಕ್ಕಿಂತ ಜಾಸ್ತಿ ಅಂದ್ರೆ ಈಕಿಗೆ ಭಾಳ ಕಾಳಜಿ ಮಾಡ್ತಾರ್ರಿ ಅವ್ರ ಪಪ್ಪ. ರಾಯಣ್ಣಗ ನನಗಂತ್ರ ರಾಯಣ್ಣ ಅಂದ್ರ ಕಾಳಜಿ ಭಾಳ ರೀ ಅವ್ನ ಮ್ಯಾಲ. ಈಕಿ ಅವ್ರ ಪಪ್ಪನ ಮಗಳಲ್ರಿ, ಅದಕ್ಕೆ ಕಾಳಜಿ ಭಾಳ ಮಾಡ್ತಾರ್ರಿ ಈಕಿಗೆ. ಈಕಿಗೆ ಹೊಸ ಹೋಗ್ಯದ ಅಂತ ಹೇಳ್ತಾಳ ಅವ್ರು. ಹೊಸ ಹೋಗ್ಯದ ಅದು ಚಪಾತಿ ಉಣ್ತೇನ ಏನು ಅನ್ನ ಉಣ್ತಿ?
ಹ್ಮ್.
ಅನ್ನ ಮಾಡಲಿ ಅನ್ನ ಮಾಡಲಿ ಪಾಣೆ ಕೊಟ್ಟನ್ನ ಪಾಣೆ ಕೊಟ್ಟು ಅನ್ನ ಮಾಡ್ತೀನಿ ರೀ ಬಿಸಿ ಬಿಸಿದು. ಅವರು ಊಟ ಮಾಡ್ತಾರೆ. ಇದಕ್ಕಂದ್ರೆ ಅವ್ರ ಪಪ್ಪ ಬರ್ನ ಕಂಪ್ಲೇಂಟ್ ಮಾಡ್ತಾರ್ರಿ ಆಕಿ ಮತ್ತೆ, ಮಮ್ಮಿ ಏನು ಕೊಟ್ಟಿಲ್ಲ ಮಾಡಿಲ್ಲ ಅಂತೇಳಿ. ಬರ್ರಿ ಇವಾಗ ಅವ್ರಿಗೆ ಎಷ್ಟು ಅಡುಗೆ ಮಾಡ್ಕೊಡ್ತೀನಿ ಉಂಡ್ರಂದ್ರೆ ಮತ್ತೆ ನಿವಾಂತ ಆತದ್ರಿ. ಮತ್ತು ನನಗೆ ಮ್ಯಾಲ ಅವರು ಬಾಂಡೆ ಮಾಡ್ದೇವು ಅಂದ್ರೆ ತೊಳ್ಲಿಕತ್ತ ಬರ್ತದ್ರಿ. ಮತ್ತು ಫಸ್ಟ್ ರಚ್ಚುಗೆ ಮಣಗಿಸ್ತೀನಿ ರೀ. ರಚ್ಚುಗೆ ಮಣಗಿಸಿ ಎಲ್ಲ ಮಾಡ್ತೀನಿ ರೀ. ಆಕಿ ಎಚ್ಚರಿಕಿದ್ರಂದ್ರೆ ನನಗೇನು ಮಾಡಿಸ್ಕೊಡಂಗಿಲ್ಲ ರೀ ಆಕಿ ಅಂತೂ. ಭಾಳ ಅಂದ್ರೆ ಭಾಳ ಜಬದಾಗ್ಯಾಳ ಆಕಿ ಇವಾಗ. ಎಲ್ಲರಿಗೂ ಹೊಡ್ಯೋದು ಬಡಿಯೋದು ಮಾಡ್ತಾಳ್ರಿ ಆಕಿ. ಆಕಿ ರಾಧಿಕಾಗೂ ಬಿಡಲ್ರಿ ಆಕಿ, ಅಷ್ಟು ಜಬದಾಗ್ಯಾಳ. ಮೊದಲು ಆಕಿ ಮನಗಿಸ್ತೀನಿ ರೀ ನಾನು. ಏನ್ರ ಒಂದು ಸ್ವಲ್ಪ ತಿನ್ನಿಸಿ ಮಾಡಿ ಮನಗಿಸ್ಲಂದ್ರೆ ಆಕಿ ಮಕ್ಕೊಂದಳ ಅಂದ್ರೆ ಆಮೇಲೆ ಇವ್ರಿಗೆ ಅನ್ನ ಮಾಡ್ತೀನಿ ರೀ ನಾನು. ನೋಡ್ರಿ ಇವಾಗ ನನ್ನ ರಚ್ಚು ಮನಗಿಸಿದ್ರಿ. ಆಕಿ ತಳಗೆ ಹಾಕ್ಲತ್ತನ ಅಳ್ಳಗತ್ತಿಳು. ಅದಕ್ಕಲ್ಲಿಗೆ ತೊಡಿ ಮೇಲೆ ತೊಗೊಂಡು ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳಾಕತ್ತಿದ್ರಿ ನಾನು. ಯಾಕಂದ್ರೆ ರಾಯಣ್ಣ ಅನ್ನ ಬೇಡಿದ್ರಿ. ಆಮೇಲೆ ನಮ್ಮ ಶಾದುನು ಅನ್ನ ಬೇಡ್ಲತ್ತಿಳು, ಹೊಸ ಹೋಗ್ಯದ ಹೊಸ ಹೋಗ್ಯದ ಅಂತ ಅಳ್ಳಾತಿಳು. ಅದಕ್ಕೆಲ್ಲ ಆಕಿಗೆ ಒಂದು ಸ್ವಲ್ಪ ಐದು ನಿಮಿಷ ತಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಭೀ ಎಲ್ಲಿ ಕೇಳಾಗಿಲ್ರಿ, ಅಳ್ಕೋತ ಕೂತಿಳು ಆಕಿ. ಅದಕ್ಕೆಲ್ಲ ಯಾಕಿರ್ಲಿಕ್ಕೆ ಅಂತೇಳಿ ರಚ್ಚುಗೆ ಮನಗಸಿ ಮಾಡಿ ಹಾಗೆ ತೊಡಿ ಮೇಲೆ ತೊಗೊಂಡು ಎಲ್ಲ ಕಟ್ ಮಾಡ್ಕೊಡಕತ್ತೀನಿ ರೀ. ರಾಯಣ್ಣ ಎಲ್ಲ ಹೋಗ್ಯಾರೆ ತೊಗೊಂಬಂದ್ರಿ ಅವನು. ಆಲೂಗಡ್ಡೆ ಎಲ್ಲ ತೊಗೊಂಬರಪ್ಪ ಕಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಬರ್ ನಮ್ಮ ಪಪ್ಪಾಗೆ ಹೇಳ್ತಾಳೆ ಹೋಗೋಕೆ ಅಂದ್ರಿ ಅವನಿಗೆ. ಅದ್ರಕಲೆ ಹೋಗಿ ತೊಗೊಂಡು ಬಂದು ಕೊಟ್ರಿ ಅವನು. ನಮ್ಮ ರಾಯಣ್ಣ ಇದ್ದಂದ್ರೆ ನನಗೆ ಫುಲ್ ಹೆಲ್ಪ್ ಆತದ ನೋಡ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆತದ. ಯಾಕಂದ್ರೆ ನನ್ನ ದೌಂತಿ ಎಲ್ಲ ಕೇಳ್ತಾನೆ ರೀ ಅವ. ನಾ ಏನೇನು ಹೇಳ್ತೀನಿ ಎಲ್ಲ ಕೇಳ್ತಾನ, ಒಂದು ಮಾತು ಇಲ್ಲ ಅನ್ನಂಗಿಲ್ಲ ರೀ. ಅಷ್ಟು ಇದು ಅದ ನಮ್ಮ ರಾಯಣ್ಣ ಅಂತೂ. ನಮ್ಮ ರಾಧಿಕಾ ಅಂತೂ ಏನೂ ಕೇಳಂಗಿಲ್ಲ ರೀ, ಆಕಿ ದೌಂತಿನೇ ಕೇಳಂಗಿಲ್ಲ ಒಟ್ಟು. ಬರೀ ನಾ ಏನು ರೀ ಹೇಳ್ದಂದ್ರೆ ನಮ್ಮ ಕಡೆ ಅಂತೂ ಹೋಗೇ ಇಲ್ಲ ಇದೇ ಹೇಳ್ತಾಳೆ ರೀ ಆಕೆ ಅಂತೂ. ನಾನು ಏನು ರೀ ಒಂದು ಸ್ವಲ್ಪ ಅದು ತೊಗೊಂಬ ತಂಗಿ ಅಂದ್ರೆ ಆಯಿತು, ಏನೂ ತರಂಗಿಲ್ಲ ರೀ ಆಕೆ ಅಂತೂ. ನಮ್ಮ ರಾಯಣ್ಣ ಆಮೇಲೆ ನಾವು ಊಟ ಮಾಡಿ ಗಂಗಾಳ ಇಟ್ಟೇವು ಅಂದ್ರೆ ಊಟ ಮಾಡಿ ಗಂಗಾಳ ಒಯ್ದು ಎತ್ತಿಡೋದು. ಆಮೇಲೆ ಊಟಕ್ಕೆ ಹಾಕೊಂಬಾರಪ್ಪ ತಂಗಿ ಅದ ಅಂದ್ರೆ ಆಯ್ತು ರೀ, ಊಟಕ್ಕೆ ಹಾಕೊಂಬರೋದು ಎಲ್ಲ ಮಾಡ್ತಾನೆ ರೀ ಅವ. ನಾನು ಹಸಿಮೆಣ್ಸಿನ್ಕಾಯಿ, ಆಲೂಗಡ್ಡೆ, ಆಮೇಲೆ ಟಮಾಟಿ, ಉಳ್ಳಾಗಡ್ಡೆ ಕಟ್ ಮಾಡ್ಕೊಳಕತ್ತೀನಿ ರೀ. ಅದಷ್ಟು ಉಳ್ಳಾಗಡ್ಡೆ ಫಸ್ಟೇ ಕಟ್ ಮಾಡ್ತಿದ್ರಿ, ಯಾಕಂದ್ರೆ ಕಣ್ಣಿಗೆ ಭಾಳ ಕಾಕ್ ಹತ್ಲಾಗತೈತ್ರಿ ಉಳ್ಳಾಗಡ್ಡೆ, ಕಾಕ್ ಭಾಳ ಅದಾವು. ಫುಲ್ ಕಣ್ಣು ಕಣ್ಣ ನೀರೇ ಬಂದ್ರಿ ನಾನು ಉಳ್ಳಾಗಡ್ಡೆ ಕಟ್ ಮಾಡೋದ್ರಾಗ. ಅದ್ರ ಕಲೆಗೆ ನಾನು ಉಳ್ಳಾಗಡ್ಡೆ ಲಾಸ್ಟಾಗಿ ಕಟ್ ಮಾಡ್ಕೊಳಕತ್ತೀನಿ. ಫಸ್ಟೇ ಕಟ್ ಮಾಡ್ಕೊಂಡಿದ್ದಾರಂದ್ರೆ ಇಟಾಡಿಗೆ ಕಣ್ಣ ನೀರು ಭಾಳ ಅಂದ್ರೆ ಭಾಳ ಸೋತಿವ್ರಿ ನನಗೆ. ಅಂದ್ರೆ ಭೀ ಕಣ್ಣ ನೀರು ಕಣ್ಣು ಉರ್ಲ್ಯಾಗತ್ತೀವ್ರಿ. ಒಂದು ಸ್ವಲ್ಪ ಒಂದು ಹಿಂಗೆ ಕಣ್ಣಾಗ ಏನರ ಇದು ಚುಚ್ಚದಂಗೆ ಅಲತ್ತೀವ್ರಿ. ಉಳ್ಳಾಗಡ್ಡೆ ಅಟ್ ಅಂದ್ರೆ ಅಟ್ ಹಾಕಿದ್ದು ಅಷ್ಟು ದೂರ ಇದ್ದೀರಂದ್ರೆ ಭೀ ಕಾಕ್ ಬಡದೇ ಬಡ್ಯಾಗತ್ತೈತ್ರಿ. ನಮ್ಮ ರಾಧಿಕಾ ನನ್ನ ಬಳಿ ಕೂತದಾಕಿ ಓಡೋದೋಡ್ರಿ ಎಂದ್ರ ಕಡೆ ಆಕಿ ಅವಾಗೆ <laughs> ಬಾರ ಅದು ಅಂದ್ರೆ ಬರ್ಲಾಗಿಳಕಿ. ರಾಯಣ್ಣು ಹಂಗೆ ಮಕ್ಕೊಂಡಿದ್ದೆ ಸುಮ್ಮನೆ ಟಿ ವಿನ ಆಡ್ಕೋತು ಇದು ಮಾಡ್ಕೋತು.
ಇದು ಮಾಡತ್ತಿದ್ರಿ ಅವ. ಬರೀ ಅನ್ನನ ಬರೆಯಲ್ಗಿದ್ರಿ ಅಲ್ಲಿ, ಅದ್ರ ಕಲೆಗೆ ಅವನಿಗೆ ಇದು ಮಾಡೋಣ. ನಿನ್ನೆ ಹೋಮ್ವರ್ಕ್ ಎಲ್ಲ ಮುಗ್ಸ್ಯಾನ್ರಿ ಅವ. ನಾನು ಸುಮ್ಮನೆ ಬರೀ ಬರೀ ಅನ್ನಾಗತ್ತೀನಿ ರೀ ಅವ. ಇನ್ನು ಎಷ್ಟು ಬರೀ ಅತ್ತಿ ಮಮ್ಮಿ, ಎಲ್ಲ ಹೋಮ್ವರ್ಕ್ ಮುಗ್ಸಿನ ಅಂತೇಳಿ ನನಗೆ ಬೈದ್ರಿ ಅವ. ನಾ ಅವ್ನಿಗೆ ಬೈಯಾಗತ್ತಾನ. ನನಗೆ ತರಕಿದ್ದೈತಿಲ್ರಿ ಅವ ಎಲ್ಲ ಹೋಮ್ವರ್ಕ್ ಮುಗಿಸಿದ್ದು. ಅದಕ್ಕಲೆಗೆ ಅವನು ಹೋಮ್ವರ್ಕ್ ಆಗ್ಯದ ಎಲ್ಲ ಆಯಿತು. ಕಸ ಕತ್ತೆ ಒಂದು ಬ್ಯಾಗ್ ಮಾಡಿದ್ವಿ. ಬ್ಯಾಗ್ನಾಗ ಎಲ್ಲ ಕಸ ತುಂಬಿದ್ರಿ, ಉಳ್ಳಾಗಡ್ಡಿ ಸೊಟ್ಟಿ, ಆಮೇಲೆ ಇದು ಕೊತ್ತಂಬರಿ, ನಿನ್ನೆ ರಾತ್ರಿ ಕೊತ್ತಂಬರಿ ಇತ್ತಲ್ರಿ, ಎಲ್ಲ ಚಲೋ ಚಲೋ ತೊಗೊಂಡು ಎಲ್ಲ ಒಂದು ಸ್ವಲ್ಪ ಹಾಳಾಗಿದೆಲ್ಲ, ಅದಕ್ಕೆ ಇದು ಮಾಡ್ದೆ. ಆಮೇಲೆ ರಾಯಣ ಒಯ್ದಿಟ್ಟು ಬಾ ಅಂತ ಹೇಳ್ದೆ. ಅವನು ಹೊಡ್ಕೋತ ಒಯ್ದಿಟ್ಟಾಗ ಹೊಂಟ ನೋಡ್ರಿ. ಅವನು ಎಲ್ಲ ಮಾತು ಕೇಳ್ತಾನೆ ರೀ ಅವನು, ಇದೇ ಮಾತು ಕೇಳ ನೋಡ್ರಿ. ಇವಾಗ ನಾನು ಇವಾಗ ಅನ್ನ ಮಾಡ್ಬೇಕಂತೇಳಿ ಇದು ಮಾಡ್ಲತ್ತೀನಿ ರೀ. ಸಂಜೆ ಮಾಡಿ ಚಪಾತಿ ತವರ್ರಿ, ಉಣು ಅಂದ್ರೆ ಒಲ್ಲತ್ತವ್ರು, ಅನ್ನ ಮಾಡಂದ್ರು. ಅದಕ್ಕಲ್ಲಾಗೆ ಪಾಣಕೊಟ್ಟ ಅನ್ನ ಮಾಡತ್ತೀನಿ ರೀ ನಾನು. ಒಂದು ಜರ ಬೋಣ ಕೈಯನ್ನ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಕಾದ ಬಳಿಕ ಅದಕ್ಕೆ ಜೀರಿಗೆ ಸಾಸಿವೆ ಹಾಕೋತೇನೆ ರೀ. ಇವಾಗ ಎಣ್ಣೆ ಗರಂ ಆಗ್ಯದ, ನಾನು ಜೀರಿಗೆ ಸಾಸಿವೆ ಹಾಕೋತೇನೆ ರೀ. ಇವಾಗ ಒಂದಿಷ್ಟು ಜೀರಿಗೆ ಸಾಸಿವೆ ಹಾಕೊಂಡೇನಿ ರೀ. ಹಾಕೊಂಡ್ ಬಳಿಕ ಅವು ಕುದ್ಲಾಕತ್ತಾವ್ರಿ ಇವಾಗ ಎಣ್ಣೆಗ. ನಾನು ಇದಕ್ಕೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಬಟಾಟಿ ಮೂರು ಒಮ್ಮೆಗೆ ಹಾಕೋತೀನಿ ರೀ. ಟಮಾಟಿ ಆಮೇಲೆ ಹಾಕೋತೇನೆ ರೀ, ಯಾಕಂದ್ರೆ ಟಮಾಟಿ ಮೆತ್ತಗಿರ್ತಾವಲ್ರಿ, ಎಲ್ಲರೂ ಟಮಾಟಿ ಆಮೇಲೆ ಹಾಕೋತಾರ. ಇದಕ್ಕೆ ಇವಾಗ ಚಂದಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ ಎಣ್ಣೆ ನಾನು. ನೋಡ್ರಿ ಇವಾಗ ಒಂದು ಸ್ವಲ್ಪ ಎಣ್ಣೆಗ ಫ್ರೈ ಆಗ್ಯಾವ ಚಂದಾಗಿ. ಇವಾಗ ಇದಕ್ಕೆ ಟಮಾಟಿ ಹಾಕೊಳಕತ್ತೀನಿ ನೋಡ್ರಿ. ಟಮಾಟಿ ಹಾಕೊಂಡ್ಕೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ಕೊತೀನಿ ರೀ ನಾನು ಚಂದಾಗಿ. ಚಂದಾಗಿ ಎಣ್ಣೆ ಫ್ರೈ ಆದ ಬಳಿಕ ಇದಕ್ಕೆ ನೋಡ್ರಿ ನಾನು ಸ್ವಲ್ಪ ಕಡ್ಲಿ ತೊಗೊಂಡಿನಿ. ಕಡ್ಲಿ ಫುಲ್ ನಾಟಿಕೆ ಇದಾವ್ರಿ. ವಟಾಣಿ ಇದ್ದು ವಟಾಣಿ ಪಲ್ಯ ಮಾಡಿನಂತೇಳಿ ವಟಾಣಿ ಐತ್ರಿ, ಅದಕ್ಕೆಲ್ಲ ಕಡ್ಲಿ ಇದ್ದತ್ತೆ ಕಡ್ಲಿ ಹಾಕೊಂಡಿನಿ ನಾನು. ಕಡ್ಲಿ ಹಾಕೊಂಡ್ರೆ ಬೆಸ್ಟ್ ಆಗ್ತದ್ರಿ. ನಾ ಮನ್ಯಾಗ ಇದ್ದಾಗ ಹಿಂಗೆ ಕಡ್ಲಿ ಬ್ಯಾಳೆ ಇರ್ತೀವಲ್ರಿ, ಅವು ಹಾಕೋತೀನಿ ನಾನು. ಇಲ್ಲಿ ಕಡ್ಲಿ ಅವರಿ ಅರ್ಧ ಕಡ್ಲಿ ನೆನೆಸು ಅವು ಹಾಕೊಂಡಿನಿ. ಲಾಸ್ಟಾಗಿ ಇವಾಗ ಕೊತ್ತಂಬರಿ ಹಿಟ್ಟು ಹಾಕೋತೀನಿ ರೀ ನಾನು. ಕೊತ್ತಂಬರಿ ಹಾಕೊಂಡು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕೊಳಕತ್ತೀನಿ ರೀ. ಅರಿಶಿನ ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ ರೀ ಎಲ್ಲ ಕಡೆಗೆ.
ಇದಕ್ಕೆ ಇವಾಗ ನೀರು ಹಾಕೋತೀನಿ ರೀ ನಾನು. ನೀರು ಒಂದು ಸ್ವಲ್ಪ ಗರಂ ಆದ ಬಳಿಕ ನಾನು ಇದಕ್ಕೆ ಅಕ್ಕಿ ತೊಳೆದು ಹಾಕ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಕಳ ಕಳ ಕುದಿಬೇಕಲ್ರಿ ನೀರು, ಅದಕ್ಕೆ ಮ್ಯಾಲೆ ಮುಚ್ಚಿಬಿಡ್ತೀನಿ, ಜಲ್ದಿ ಕುದಿತಾವ. ನೋಡ್ರಿ ಇವಾಗ ಅಕ್ಕಿ ತೊಳೆದು ಹಾಕಿ ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಯಾರೆ. ಇವಾಗ ಕುದ್ಲಿಕ್ಕೆ ಇಟ್ಟೀನಿ ರೀ ನಾನು. ನೋಡ್ರಿ ಇನ್ನೊಂದು ಸ್ವಲ್ಪ ಬಿಟ್ಟು ನಿಂತು ನೋಡಿದ್ರೆ ಒಂದು ಐದು ನಿಮಿಷ ರೀ ಅನ್ನ ಕುದಿಯಾಕ ಅನ್ನ ರೆಡಿ ಆಗ್ತದ. ಬೆಸ್ಟಾಗಿ ಅನ್ನ ರೆಡಿ ಆಯ್ತಂದ್ರೆ ಆಯ್ತು ರೀ. ಆಮೇಲೆ ಉಳ್ಳ ಕೊಡ್ತೀನಿ ರೀ ಅವ್ರಿಗೂ. ಇವತ್ತು ಮಾಮ ಜಲ್ದಿ ಹೋಗ್ಯಾರಲ್ರಿ, ಅದಕ್ಕೆ ಬೆಳಗ್ಗೆ ಅಡ್ದು ಏನೂ ಮಾಡಿಲ್ಲ, ಬರೀ ಚಾ ಮಾಡೀವಿ ನಾವು. ಚಾ ಮಾಡೀವಿ ನೋಡ್ರಿ ನಾ ಗ್ಲಾಸ ಆಮೇಲೆ ಬೊಗಣಿ ಅಥವಾ ಅವಿಷ್ಟು ತೊಳ್ಕೊತೀನಿ ರೀ ಇವಾಗ. ಮತ್ತು ಚಂತನಿಲ್ಲ ಅಂದ್ರೆ ಅಷ್ಟೇ ಕುಂದಿರ್ತಾವ. ಡಬ್ಬೆ ನೀರು ಇಟ್ಟೀನಿ ರೀ ನಾ ಇಲ್ಲಿ, ತೊಳ್ಕೊಂಬಿಡ್ತೀನಿ ರೀ ಅವನು. ಅನ್ನನ ಕುದಿಯಾಕತ್ತದ, ಅನ್ನ ಇಟ್ಟು ರೆಡಿ ಐತಂದ್ರೆ ಆಯ್ತು ರೀ. ರಚ್ಚುನು ಮುಕ್ಕೊಂಡಾಳ, ಮುಚ್ಚಿ ಬಿಡ್ತೀನಿ ರೀ ಇವಾಗ. ಅನ್ನ ಕುದೀತ ಜಲ್ದಿ. ರಚ್ಚುನು ಮುಕ್ಕೊಂಡಾಳ್ರಿ ಇಲ್ರಿ, ನಿದ್ದೆ ಹತ್ತದ್ರಕೇನು ಕೇಳದ್ರಾಗ ಅನ್ನ ಎಲ್ಲ ರೆಡಿ ಮಾಡಿ ಇಡ್ತೀನಿ ರೀ. ಊಟ ಮಾಡ್ಕೊಂಡಿರ್ತೇವೆ, ಇಲ್ಲಿಕಂದ್ರೆ ಮತ್ತೆ ಅದು ಊಟ ಮಾಡಿಸ್ಕೊಡಲ್ರಿ, ಕೇಳ್ಕೋತ ನಿಂತು ಬಿಡ್ತಾಳ. ನೋಡ್ರಿ ಇವಾಗ ಮೊನ್ನೆ ನಾನು ಒಂದಿಷ್ಟು ಮಾಮ ಫ್ರೀ ಇದ್ರಿ, ದವಾಖಾನಿಗತೆ ಹೋಗಿದ್ದೇವೆ ಅಂತ ಹೇಳ್ದಲ್ರಿ. ಅದಕ್ಕೆ ಅವಾಗ ಇದು ತೊಗೊಂಬಂದಿರಿ ಅವರು. ನಾ ಅವ್ರು ತೊಗೊಂಡಿಲ್ರಿ, ನಾನು ಹೋಗಿದ್ದಲ್ರಿ ಜೊತೆಗೆ. ಅದ್ರ ಕಾಲಾಗ ಫ್ರೀ ಇದೆ ಅಂತೇಳಿ ಇವಾಗ ನಮ್ದು ತಂಗಿದು ಎಂಗೇಜ್ಮೆಂಟ್ ಬತ್ರಿ. ಅದ್ರ ಕಾಲಾಗ ಒಂದಿಷ್ಟು ಬಳಿ ರಶ್ ಅದು ಕಿವ್ಯಾನು ಆಮೇಲೆ ಬಳಿ ಇದು ತೊಗೊಂಡಿವಿ ರೀ. ಟಿಕ್ಕಳ್ಯ ಅತ್ತೆ ತೊಗೊಂಬಂದೀವಿ ರೀ. ಯಾಕಂದ್ರೆ ಬಳಿ ಇದ್ದಿದ್ದಿಲ್ಲ ರೀ ಆಕಿನ ಕೈಯಾಗ, ನಮ್ಗೆ ಇದ್ದಿದ್ದಿಲ್ಲ. ಇಪ್ಪತ್ತೊಂದನೇ ತಾರೀಕಿಗೆ ಅದ ರೀ ಎಂಗೇಜ್ಮೆಂಟ. ಅದಕ್ಕೆ ನಾವು ಇಪ್ಪತ್ತನೇ ತಾರೀಕಿಗೆ ಹೋಗ್ಬೇಕಲ್ರಿ, ಹೋಗೋಣ ತೊಗೊಳೋದಾಗಲ್ಲ ಅಂತೇಳಿ ಇಲ್ಲೇ ತೊಗೊಂಡು ಹೊಂಟೀವಿ. ತಿಕ್ಳ ಇದ್ದಿತ್ತಿಲ್ಲ ರೀ ಅಷ್ಟು ಹಣಿ ಮೇಲೆ ಹಚ್ಕೊಳಕ್ಕೆ ಅಷ್ಟು ಖಾಲಿ ಆಗ್ಯವು. ಅದಕ್ಕೆ ಹೋಗ್ಕೆರೆ ಟಿಕ್ಳ ತೊಗೊಂಬಂದೀವಿ ರೀ. ಒಂದು ನಾಲ್ಕು ಪ್ಯಾಕೆಟ್ ಹೋಗ್ಕೆರೆ ಟಿಕ್ಳ ಬಳಿ ಎಲ್ಲ ತೊಗೊಂಬಂದೀವಿ ನೋಡ್ರಿ ಇಲ್ಲಿ. ಶಾದುಗ ರಚ್ಚುಗನ ಅವ್ರಿಗೂ ತೊಗೊಂಡೀವಿ ಟಿಕ್ಳ. ನನಗೆ ಈ ಸಣ್ಣ ಸಣ್ಣ ಇದ್ದು ರಚ್ಚುಗ ರಾಧಿಕಾಗ ಆತವತ್ತೆ ತೊಗೊಂಡೇನಿ ರೀ. ನನಗೊಂದು ಮೂರು ಪ್ಯಾಕೆಟ್ ತೊಗೊಂಬಂದೀನಿ. ಆಮೇಲೆ ಶಾದುಗ ಎಷ್ಟು ಗೋಡ್ ತೊಗೊಂಡೀನಿ ರೀ, ಹೋಗೋ ಕಾಳು ಹಾಕ್ಬೇಕಂತೇಳಿ. ಈಗ ಹಾಕ್ದೇವು ಅಂದ್ರೆ ಫುಲ್ ಎಲ್ಲ ಕಳಿತಾಳ್ರಿ ಆಕಿ, ಅದ್ರ ಕಾಲಿಗೆ ಹೋಗೋ ಕಾಳು ಹಾಕ್ಬೇಕಂತೇಳಿ ಬಿಟ್ಟೀನಿ ರೀ ನಾನು. ಒಂದು ಕಳಿತಂದ್ರೆ ಒಂದೇ ಹಾಕ್ಲಿಕ್ಕೆ ಇದಾಗ್ತದಲ್ರಿ, ಅದಕ್ಕೆಲ್ಲ ಬಿಟ್ಟೀನಿ. ಒಂದು ಕಣ್ಣಿಗೆ ಹಚ್ಕೊಳಕ ಕಾಜಲ್ ತೊಗೊಂಡೇನಿ ರೀ, ನನಗಲ್ರಿ ಅವ್ರಿಗೆ, ಸ ಅವ್ರಿಗೆ ಹಚ್ಲಕತ್ತೆ ತೊಗೊಂಡೀನಿ ರೀ. ಇದೆಷ್ಟಕ್ಕೆ ಮೂವತ್ತೈದು ರೂಪಾಯಿ ಅಂತ ಇದಕ್ಕೆ ಕಾಜಲ್ಕ. ಡೆಬ್ಬೆಂದು ಕೇಳಿದ್ವಿ, ಡೆಬ್ಬೆಂದು ಇಲ್ಲ ಅಂದ್ರೆ ಅವರು, ಅದಕ್ಕೆ ಇದೇ ಹಾಕಿರ್ಲಿಕ್ಕೆ ಅಂತೇಳಿ ಇದೇ ತೊಗೊಂಡ್ವಿ. ಆ ಕಣ್ಣಿಗೂ ಹಚ್ಕೊಳಕ್ ಬರ್ತದೆ, ಆಮೇಲೆ ಹಣೆಗೆ ಹಚ್ಕೊಳಕ್ ಬರ್ತದಲ್ರಿ, ಅದಕ್ಕಾಲಗೆ ಅದೇ ತೊಗೊಂಡ್ರಿ. ಆಮೇಲೆ ನಮ್ಮ ಶಾದಗತ್ತೆ ರಿಂಗ್ ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ ಅಂತೇಳಿ ಸಣ್ಣ ಸಣ್ಣ ಎರಡು ರಿಂಗ್ ತೊಗೊಂಡೀವಿ. ಆಕಿಗೂ ಚಂದ ಅದಾವ್ರಿ, ಕ್ವಾಲಿಟಿ ಮೇಲೆ ಕೊಟ್ಟಾರ. ಎಂಬತ್ತೊಂಬತ್ತು ರೂಪಾಯಿ ಅಂತ್ರಿ, ತೊಂಬತ್ತು ರೂಪಾಯಿ ಕೊಟ್ಟಾರ್ರಿ ಇವರು. ಹತ್ತು ಕಮ್ಮಿ ಹತ್ತು ರೂಪಾಯಿ ಕಮ್ಮಿ ಶಂಬರ್ ರೂಪಾಯಿ ನೋಡ್ರಿ ಇವಕ್ಕೆ. ಬರೋದು ಎಲ್ಲ ಕೊಟ್ಟಾರ ಹಿಂದೆ. ಆರು ತಿಂಗಳು ಗ್ಯಾರಂಟಿ ಕೊಟ್ಟಾರ್ರಿ. ಕಲರ್ ಆತ ಏನ್ರ ಹೋಯ್ತು ಕ ಅಂದ್ರೆ ಹಚ್ಚಗಾದು ಅಂದ್ರೆ ತೊಗೊಂಬರ್ರಿ ಅಂತ ಹೇಳಿದ್ರು. ನಾವು ಇಲ್ಲಿರಲ್ಲ ಹೋಗ್ತೀವಿ ಊರಿಗೆ, ಹ್ಯಾಂಗೆ ಕಿರಾಕಿಲಾಗ ಅಂತೇಳಿ ಅರವತ್ತು ರೂಪಾಯಿ ಮಾಡ್ತಂದಿನ್ರಿ ನಾ ಇವಕ್ಕೆ ರಿಂಗಿಗೆ. ಚಲೋ ಅದ ಅಂದ್ರೆ ಚಂದ ಅನಿಸ್ತಾವ್ರಿ ಕಿವ್ಯಾಗ ಹಾಕೋಣ ಆಕಿಗೆ. ಹಾಕಿ ನೋಡೀನಿ ಇವಾಗ ಹೋಗೋ ಕಡೆ ಹಾಕ್ಬೇಕಂತೇಳಿ ಬಿಟ್ಟೀನಿ ರೀ ನಾನು. ಇವೆಷ್ಟು ತೊಗೊಂಡೀವಿ.
ಆಮೇಲೆ ನನಗಿಷ್ಟ ಕ್ಲಿಪ ಆಮೇಲೆ ಬಳಿ ತೊಗೊಂಡೀವಿ ರೀ. ನೋಡ್ರಿ ಇಲ್ಲಿ ಹಾಕೊಳಕ್ಕೆ ಅವಾಗ ಅವಾಗ ತಲೆ ತೊಗೊಂಡು ಹಾಕೊಂಡಕ್ಕ ಕ್ಲಿಪ್ ತೊಗೊಂಡೀವಿ. ಹತ್ತು ರೂಪಾಯಿ ಒಂದು, ಇಪ್ಪತ್ತು ರೂಪಾಯಿ ಒಂದು ಅನ್ನೋಣ ಕ್ಲಿಪ್ ತೊಗೊಂಬಂದೀವಿ ರೀ. ಒಂದೆರಡು ಬೋ ಕ್ಲಿಪ್ಪ ಹಿಂಗೆ ತೊಗೊಂಬಂದೀವಿ. ಆಮೇಲೆ ಬಳಿ ತೊಗೊಂಡೀನಿ ರೀ ನಾನು. ಚಂದ ಅದಾವ ರೀ ಬಳಿ. ನಂದು ಸ್ಯಾರಿ ಕಲರ್ ಅದ ರೀ, ಗ್ರೀನ್ ಕಲರ್ ಹಸಿರು ಸೀರೆ ಐತ್ರಿ ನಂದು. ಅದ್ರ ಕಲರ ಹಸಿರು ಸೀರೆ ತೊಗೊಂಡೀನಿ ರೀ. ಹಸಿರು ಬಳಿ ತೊಗೊಂಡೀನಿ. ಈ ಕಡೆ ಬಳಿ ನೋಡ್ರಿ ಈ ರೀತಿ ಇರ್ತಾವೆ, ಚಂದ ಅದಾವ್ರಿ ಬಳಿ ಅಂತ್ರ, ಚಂದ ಕಾಣ್ತಾವ ಅಂತೇಳಿ ಇಲ್ಲೇ ತೊಗೊಂಡೀನಿ ರೀ. ಎರಡು ಸೆಟ್ ಇವು, ಆಮೇಲೆ ಎರಡು ಸೆಟ್ ಒಂದು ಸೆಟ್ ಅಂದ್ರೆ ಎರಡು ಡಜನ್ ಇವು ತೊಗೊಂಡೀನಿ ರೀ. ಒಂದು ಡಜನ್ ಇದ್ರೆ ಯೆಲ್ಲೋ ಕಲರ್ ಐತ್ರಿ. ಇದದಲ್ರಿ, ಇದು ಒಂದು ಸ್ವಲ್ಪ ರೆಡ್ ಐತಿ, ಅದು ಯೆಲ್ಲೋ ಕಲರ್ ಇತ್ತು, ಅದು ತೊಗೊಂಡೀನಿ ರೀ. ನೋಡ್ರಿ ಎಷ್ಟು ಚಂದ ಅಂತೇಳಿ ಬಳಿ. ಬಳಿ ಅಂತ್ರ ತುಂಬ ಇಷ್ಟ ಆದ್ರಿ ನನಗಂತ್ರ, ಚಂದ ಅದಾವ್ರಿ ಕಲರ್ದಾಗ. ಆಮೇಲೆ ಬಿಸ್ಲಿಗೆ ಮಿಂಚುತ್ತವ್ರಿ, ಎರಡು ಥರ ಆಗ್ತಾವೆ ನೋಡ್ರಿ ಬೇಕಾದ್ರೆ ನೀವೇ ಎಷ್ಟು ಚಂದ ಅವ ಅಂತೇಳಿ. ಅವು ಆರೆಂಜ್ ಕಲರ್ನು ಚಂದ ಅವ್ರಿ. ಅವು ಮ್ಯಾಲೆ ತೆಗೆದಿಟ್ಟಿನಿ ರೀ, ಬರಲ್ಗ್ಯಾವ ಅದ್ರ ಕಲೆಗೆ. ಇವು ಎಷ್ಟು ಅವಲ್ಲ ಇಷ್ಟೇ ತೋರ್ಸಾತೀನಿ ನಾನು. ನಮ್ಮ ತಂಗಿಗೆ ನಾಳೆಗೆ ಎಂಗೇಜ್ಮೆಂಟ್ ಹೋದೆ ಅಂದ್ರೆ ಹಾಕೋಬೇಕಲ್ರಿ. ಇವಾಗ ಒಂದೊಂದೇ ಬಳಿ ಹಾಕೊಂಡೀನಿ ನಾನು, ಹಾಗೆ ಹೋಗ್ಬಾರ್ದು ಅಂತೇಳಿ ತೊಗೊಂಡೀವಿ ರೀ. ಇವಾಗೆ ಎಲ್ಲರಿಗೆ ನನಗೆ ರಾಧಿಕಾಗ ರಚ್ಚುಗದವ್ರಿ, ಅದಕ್ಕೆಲ್ಲ ತೊಗೊಂಡಿಲ್ರಿ. ನೋಡ್ರಿ ಎಷ್ಟು ಚಂದ ಬಳಿ ಅಂತೇಳಿ ನೋಡ್ಲಕ್ಕಂತ್ರ ಚಂದ ಕಾಣತ್ತಾವ್ರಿ ನನಗಂತ್ರ. ಕೈಯಾಗ ಹಾಕೊಂಡು ಇದ್ರಾಗ ಬಿಲ್ವಾರ್ ಅದಾವ್ರಿ, ಬಿಲ್ವಾರ್ ಹಾಕ್ಬೇಕು, ತುಂಬಾನೇ ಚಂದ ಕಾಣ್ತಾವ್ರಿ. ಮತ್ತೆ ಇಷ್ಟೆಲ್ಲ ಸಂತೆ ಮಾಡ್ಕೊಂಡ್ ಬಂದೀವಿ ರೀ ಮನೆ ಹೋಗ್ಯಾರಿ ನಾನು ಮಾಮ. ಊರಾಗಿದ್ದೇವೆ ಅಂದ್ರೆ ಏನು ಮಾಡ್ತಿದ್ದಿಲ್ಲ, ಸುಮ್ಮ ಕುಂದಿರ್ತಿದ್ದೇವೆ ರೀ. ಊರಾಗ ಹೋದ್ಗಳಿಗೆಲ್ಲ ಆಗಲ್ರಿ ತೊಗೊಳೋದು, ಅದಕ್ಕೆಲ್ಲಗೆ ಇಲ್ಲೇ ತೊಗೊಂಡೇವ್ರಿ. ಹೋದ್ರೆ ಹೋಗಲ್ಯಾಕಂತೇಳಿ ಈ ರೀತಿ ಕವರ್ದಾಗ ಹಿಂಗೆ ಸುತ್ತಿ ಕೊಟ್ಟಿರಿ ಅವರು, ಫಸ್ಟ್ ಹೊಡಿಬ್ಯಾಡ್ದು ಅಂತೇಳಿ. ಇಪ್ಪತ್ತನೇ ತಾರೀಕಿಗೆ ಹೋಗ್ಬೇಕ್ರಿ ನಾವು. ಇಪ್ಪತ್ತನೇ ತಾರೀಕಿಗೆ ಹೋದೇವು ಅಂದ್ರೆ ಇಪ್ಪತ್ತಂದ್ರೆ ರವಿವಾರ ನೋಡಿರಿ, ರವಿವಾರ ಗಾಡಿ ಕೂತೇವೆ ಅಂದ್ರೆ ಅಲ್ಲಿಗೆ ಹೋಗಿ ಸೋಮವಾರ ಇಳಿತೀವಿ. ಸೋಮವಾರ ಎಂಗೇಜ್ಮೆಂಟ್ ಐತಿ, ಸೋಮವಾರ ದಿನ ಹೋಗ್ಬೇಕ್ರಿ ಎಂಗೇಜ್ಮೆಂಟ್ಗೆ. ನಮ್ಮ ಮೋಸಿ ಮಗಳದಲ್ರಿ, ಬಿಡಾಕ ಒಂದು ಬರಂಗಿಲ್ಲ. ನಮ್ಮ ತಂಗಿ ಅಂದ್ರೆ ನಮ್ಮ ಮೋಸಿ ಮಗಳದಿ, ನಮ್ಮ ಮೋಸಿ ಮಗಳದದ. ಎಲ್ಲ ಕಾಗದ ಹಾಕಿ ತೆಗೆದು ಇಟ್ಕೋಬೇಕ್ರಿ. ಇವಾಗ ಹೋಗೋಕಳೆ ಎಲ್ಲ ಗಡ್ಬಡ ಆಗ್ಬಾರ್ದಲ್ರಿ, ಅದ್ರಗಲೆಗೆ ಎಲ್ಲ ತೆಗೆದು ಹಾಕೊಂಡು ಇಟ್ಕೊಂಡಿನಿ. ಇದು ಹೇಳೋದ್ರಾಗ ನಂದು ಅನ್ನ ಹೊತ್ತದ್ರಿ. ಬರ್ರಿ ಅನ್ನ ಹೆಂಗದ ಅಂತೇಳಿ ನೋಡೋಣತ್ತ. ಬರ್ರಿ ಅನ್ನ ನೋಡ್ಬೇಕ್ರಿ. ಅನ್ನ ಇಟ್ಟಿನಟ್ಟಿ ಸಣ್ಣಗೆ ಇಟ್ಟೀನಿ ರೀ, ಯಾಕಂದ್ರೆ ಇದು ಆಗಲ್ಲಲ್ರಿ, ಜಲ್ದಿ ಕುದ್ದು ಹತ್ತಂಗಿಲ್ರಿ. ಅದಕ್ಕೆಲ್ಲ ಸಣ್ಣ ಇಟ್ಟೇವು ಅಂದ್ರೆ ಏನೂ ಇದು ಆಗಂಗಿಲ್ಲ. ನೋಡ್ರಿ ಇಲ್ಲಿ ಒಂದು ಬೊಗಣೆ ಅನ್ನ ಐತೆ ನೋಡ್ರಿ. ಎರಡು ಬಕ್ಷಿ ಅಕ್ಕಿ ಹಾಕಿನಿ, ಒಂದು ಬೊಗಣೆ ಅನ್ನ ಆಗ್ಯದ. ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಉಂಗೈಬೇಕು ಚಂದಾಗಿ. ಸಣ್ಣಾಗಿ ಸಣ್ಣ ಗ್ಯಾಸ್ ಹಚ್ಚದ ಅಂದ್ರೆ ಜಾಸ್ತಿ ತನ ಇಡ್ಬೇಕು ರೀ, ಒಂದು ಸ್ವಲ್ಪ ಬಳತನ ಹಿಡಿಬೇಕು ಅಂದ್ರೆ ಅನ್ನ ಬೆಸ್ಟ್ ಆಗ್ತದೆ ರೀ. ಮೆತ್ತಗೆ ಉದೂರ್ನು ಆಗ್ತದೆ, ಮೆತ್ತಗೂ ಆಗ್ತದೆ ರೀ. ಒಂದು ಸ್ವಲ್ಪ ನೀರು ಹೆಚ್ಚಿಗೆ ಅದಂದ್ರೆ ಸಣ್ಣ ಚುಕ್ಕೊಳಗೆ ಉಳ್ಳಕಂತ್ರ ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ ಇದನ್ನು. ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಸ್ಕೆರೆ ಅವ್ರಿಗೂ ಹಾಕೊಡ್ತೀನಿ ರೀ. ಮೊದಲು ಹೊಸ ಹೋಗ್ಯದ ಅನ್ನತ್ತಾರ ಅವರು. ಅನ್ನ ಕುದೀತದ್ರಿ ಇವಾಗ. ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಆಯ್ತು ರೀ. ಅದಕ್ಕಿಟ್ಟಂದ್ರೆ ಕುಕ್ಕರ್ದಾಗ ಆದ್ರೆ ಒಂದು ಚಿಟಿಕೆ ಹೊಡೆದ್ರಾಗ ಅನ್ನ ಆಗ್ತದೆ ರೀ. ಅದ್ರಾಗಂತೂ ಕುಕ್ಕರ್ದಾಗ ಕುಕ್ಕರ್ ತೊಗೊಂಬಂದಿಲ್ಲ ರೀ ನಾನಿಲ್ಲಿ. ಮತ್ತು ಒಯ್ಯೋದು ತರೋದು ಭಾಳ ಇದಾಗ್ತದಲ್ರಿ, ಅದಕ್ಕೆಲ್ಲ ತಂದಿಲ್ಲ. ಇಷ್ಟು ಇರೋದ್ರಾಗೆ ಬೋಗಣಿಗೆ ಹೊಳಗೆ ಬರ್ತಂತೆ ಅವೇ ತೊಗೊಂಬಂದೀನಿ ರೀ ನಾನು ಇವಾಗ.
ಅವೆಲ್ಲ ಇದು ಮಾಡ್ತೀನಿ ರೀ. ಇವಾಗ ಅನ್ನ ಎಷ್ಟು ಕುದ್ಲಿಕ್ಕೆ ಹಾಕಿರಿ ಅವ್ರಿಗೆ ಟುಳುಕ್ ಹಾಕೊಡ್ತೀನಿ ರೀ. ನಿಮ್ಮದು ಎಲ್ಲರದು ಊಟ ಆಗ್ಯದ ಅನ್ಕೋತೀನಿ. ನಾವು ಇವಾಗ ಅನ್ನ ಮಾಡಿ ಊಟ ಮಾಡ್ಬೇಕು ನೋಡ್ರಿ. ನೋಡ್ರಿ ಇವಾಗ ಉಳ್ಳಕ್ಕೆ ಹಾಕೊಂಡ್ ಕೂತೀವಿ.
उसके बारे में कुछ सवाल पूछने हैं।
ಅನ್ನ ರೆಡಿ ಆಗೈತ್ರಿ.
राहुल के बारे में?
ನೋಡ್ರಿ ಎಷ್ಟು ಚಂದ ಆಗ್ಯದ ಅನ್ನ ಅಂತೇಳಿ. ಒಂದು ಸ್ವಲ್ಪ ನಿಂಬಿಕಾಯಿ ಹಿಂಡ್ಕೊಂಡು ಊಟ ಮಾಡ್ಬೇಕ್ರಿ, ಭಾಳ ಅಂದ್ರೆ ಭಾಳ ಬೆಸ್ಟ್ ಇರ್ತದ.
सर, राहुल मेरा बहुत अच्छा दोस्त था। जो भी उसके साथ हुआ है मुझे भी बहुत बुरा लग रहा है सर, लेकिन मैंने उसका खून खून नहीं किया सर।
ಉಳ್ಳಾಗಡ್ಡಿ ತಿಂತೀವ್ರಿ ನಾವು, ಉಳ್ಳಾಗಡ್ಡಿ ಹಾಕಿನಲ್ರಿ, ಅದಕ್ಕಲ್ಲೇ ಉಳ್ಳಾಗಡ್ಡಿ ತೊಗೊಂಡಿಲ್ಲ ನಾನು. ನಿಂಬಿಕಾಯಿ ಯಾರ್ಯಾರಿಗೆ ಹಾಕ್ಲಿ?
ನಂಗ.
ನಿಂಗೆ ಹಾಕ್ಲಿ?
ये सब नाटक करके समय बर्बाद मत कर। राहुल तुम्हारे सामने कॉलेज के इलेक्शन में खड़ा था, तुम वो इलेक्शन जीतना चाहते थे और वो भी।
ಹಾಂ, ವಿಡಿಯೋ ತೆಗಿ.
राहुल को तुमसे कोई शिकायत नहीं थी और तुम तुम राहुल से चिढ़ते थे।
ನಮ್ಮ ಶಾದ ಇದ್ರೆ ಹುಳಿ ತಿಂತಿದ್ದಿಲ್ರಿ ಒಟ್ಟ, ಇಲ್ಲಿ ಬಂದು ಎಲ್ಲ ತಿನ್ನತ್ತಾಳ್ರಿ ಆಕಿನು.
क्यों?
ನಿಂಬಿಕಾಯಿ ಟಮಾಟಿ ಉಳ್ಳಾಗಡ್ಡಿ ಎಲ್ಲ ತಿಂತಾಳ್ರಿ ಆಕಿನು.
पहले बच्चों को थिएटर ले जाकर नाटक देखने का प्लान बनाया और फिर बड़ी चालाकी से प्लान कैंसिल कर दिया और उसी दिन राहुल का कार एक्सीडेंट हो गया।
ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ ನಾವು ಊಟ ಮಾಡತ್ತೀವಿ ಇವಾಗ. ನಮ್ಮ ರಚ್ಚು ಮುಕ್ಕೊಂಡಾಳ, ರಚ್ಚು ಹೇಳೋದ್ರಾಗ ಊಟ ಮಾಡ್ತೀನಿ ರೀ ನಾನು, ಇಲ್ಲಿಕಂದ್ರೆ ಮತ್ತೆ ಊಟ ಮಾಡಿಸ್ಕೊಡಂಗಿಲ್ರಿ ಆಕಿ.
कैसे? गो कार्टिंग में भी तुम राहुल के साथ ही थे, तुम वहां पे मौजूद थे, तो हो सकता है कि उसके हेलमेट में वो जहरीली सुई तुमने ही रखी हो।
ಆಕೆ ಎದ್ಬಾಗ ಆಕೇನು ಊಟ ಮಾಡಿಸ್ತೀನಿ ರೀ. ಒಂದು ಬೊಗಣಿ ಅನ್ನ ಮಾಡಿದೇವಲ್ರಿ. ಮಾಮ ಬಂದ್ರು ಭೀ ಮಾಮನೂ ಇಟ್ಟಿದ್ದೇವ್ರಿ, ಮಾಮನೂ ಬಂದು ಊಟ ಮಾಡ್ತಾರೆ ಅವರು.
क्यों? ये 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 सब बकवास है, सब झूठ है।
ಇಲ್ಲಾಂದ್ರೆ ಅಲ್ಲಿ ಬಂದು ಅಲ್ಲಿ ಊಟ ಮಾಡ್ರಂದ್ರೆ ಬಂದು ಊಟ ಮಾಡಂಗಿಲ್ರಿ ಅವರು.
मैं मैं भला राहुल का खून क्यों करूंगा?
ಅಲ್ಲಿ ಊಟ ಕೊಡ್ತಾರಂತ್ರಿ ಅವ್ರಿಗೆ, ಅದ್ರ ಕಲೆಗೆ ಬರ್ನ ಊಟ ಮಾಡಂಗಿಲ್ರಿ ಅವ್ರು ಜಾಸ್ತಿ.
आवाज नीचे रख, समझा?
ಅಚಾನಕ್ ಊಟ ಕೊಟ್ಟಿದ್ದಿಲ್ಲ ಅಂದ್ರೆ ಊಟ ಮಾಡ್ಬೇಕ್ರಿ ಅವರು.
चिल्लाना हमें भी आता है। तो चिल्लाने से सच्चाई नहीं बदल जाएगी कि राहुल की मौत का सबसे ज्यादा फायदा तुम्हें होता।
ನಿಮ್ದು ಎಲ್ಲರದ್ದು ಊಟ ಆಗ್ಯದ ಅನ್ಕೋತೀನಿ. ನಾವು ಬಿಸಿ ಬಿಸಿ ಅನ್ನ ಊಟ ಮಾಡತ್ತೀವಿ ನೋಡ್ರಿ ಇವಾಗ.
मैं मैं मान।
ನಮ್ದಂತ್ರು ಊಟ ಆಯಿತು, ಎಲ್ಲ ಆಯಿತು. ನಮ್ಮ ಶಾದು ನೋಡ್ರಿ ಏನು ಮಾಡತ್ತಾಳ, ಆಡ್ಲಾಗತ್ತಾಳ್ರಿ ಆಕಿನು. ನಮ್ಮ ರಚ್ಚು ನೋಡ್ರಿ ಇನ್ನೂ ಎದ್ದಿಲ್ಲ. ಊಟ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಅವಿಷ್ಟು ಬಾಂಡೆ ತೊಳಿಬೇಕ್ರಿ ಇವಾಗ, ಅವಿಷ್ಟು ಬಾಂಡೆ ತೊಳಿತೀನಿ. ಒಂಚೂರು ಹಂಕ ಮುಕ್ಕೋತೀವ್ರಿ. ರಾಯಣ್ಣ ಮುಕ್ಕೊಂದಾನ, ಊಟ ಮಾಡ್ಕ್ಯಾರೆ. ನಿದ್ದೆ ಹತ್ತಿಲ್ರಿ ನಾ, ಸುಮ್ಮ ಮುಕ್ಕೊಂದಾನ್ರಿ. ರಾಧಿಕಾನು ಆ ಕಡೆ ಈ ಕಡೆ ಓಡಾಡ್ತಾಳ. ಹೊರಗಿನ ಬಾಕಲ್ ಹಾಕ್ಬಿಟ್ಟಂದ್ರೆ ಆಯ್ತು ರೀ, ಮ್ಯಾಲಿನ ಕೊಂಡಿ ಹಾಕಿದಂದ್ರೆ ಹೊರಗೆ ಹೋಗಂಗಿಲ್ರಿ ಅವರು. ನಾ ಮಕ್ಕೊಂದ್ರ ನಡೀತದ. ನಮ್ಮ ರಚನು ಮುಕ್ಕೊಂದಾಳ್ರಿ. ನಾನು ಒಂದು ಸ್ವಲ್ಪ ಮಕ್ಕೋತೀನಿ ರೀ, ಆಕಿನ ಕೂಡ ಒಂದು ಸ್ವಲ್ಪ ನಿದ್ದೆ ಮಾಡ್ತೀನಿ ನಾನು. ಮುಂಜಾನೆ ನಿದ್ದೆ ಊಟ ಮಾಡ್ದಂದ್ರೆ ನಿದ್ದೆ ಬರ್ತದ್ರಿ ನನಗಂತೂ. ಅವರು ಹೊರಗೆ ಆಡತ್ತಾರ, ಅವ್ರದ್ದೇನು ಟೆನ್ಷನ್ ಇಲ್ರಿ ನನಗೆ. ಅವರು ಮಕ್ಕೋತಾರ್ರಿ, ನಾ ಮಕ್ಕೊಂದಂದ್ರೆ ಅವರು ಮಕ್ಕೊಂಡ್ಬಿಡ್ತಾರೆ. ವ್ಲಾಗ ಇಲ್ಲಿಗೆ ಏನು ಮಾಡತ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.